ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.
ನಮಸ್ಕಾರ ವೀಕ್ಷಕರೇ, ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಈ ಬೆಳಕು ನಿಮ್ಮ ಮನೆ ಮತ್ತು ಮನವನ್ನ ಬೆಳಗಲಿ. ನಿಮ್ಮ ಮನೆ ಮತ್ತು ಮನದಲ್ಲಿರುವಂತಹ ಕತ್ತಲನ್ನ ಅಳಿಸಿ ಹಾಕಿ ಸುಖ, ಶಾಂತಿ, ಸಮೃದ್ಧಿಯನ್ನ ತರಲಿ ಅಂತ Guarantee News ಕಡೆಯಿಂದ ನಾನು ತುಂಬ ಹೃದಯದಿಂದ ಆಶಿಸ್ತೇನೆ. ವೀಕ್ಷಕರೇ, ಇವತ್ತು ನಾನು ಒಂದು ವಿಶೇಷ ಸ್ಥಳದಲ್ಲಿದ್ದೀನಿ. ಅಂದರೆ ಒಂದು ಮನೆಯ ಮುಂದೆ ಇದ್ದೀನಿ. ಈ ಮನೆ ಯಾಕೆ ತುಂಬಾನೇ ವಿಶೇಷ ಅಂತಂದ್ರೆ, ಇವತ್ತಿನ ಅತಿಥಿ ಕೂಡ ಅಷ್ಟೇ ವಿಶೇಷ. ಆ ಅತಿಥಿಯ ಮನೆಯ ಮುಂದೆ ನಾನು ನಿಂತಿದ್ದೀನಿ ದೀಪಾವಳಿ ಹಬ್ಬದ, ಲಕ್ಷ್ಮಿ ಹಬ್ಬದ ಪ್ರಯುಕ್ತ. ಈ ವ್ಯಕ್ತಿ ಯಾರು ಅಂತ ಅಂದ್ರೆ, ಇವರನ್ನ ನೀವು ಬಹಳಷ್ಟು ಬಾರಿ ಟಿವಿಗಳಲ್ಲಿ ನೋಡಿರ್ತೀರಾ, ಇವರ ಸಾಧನೆಯ ಕಥೆಯನ್ನ ಬಹಳಷ್ಟು ಬಾರಿ ಕೇಳಿರ್ತೀರಾ. ಇವರ ಸಾಧನೆ ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ. ನೋಡಿ, ಯಾವುದೋ ಒಂದು ಹಳ್ಳಿಯಲ್ಲಿ ಪಾನ್ ಬೀಡ ಇಟ್ಕೊಂಡಿರುವಂತಹ ಅಂಗವೈಕಲ್ಯವನ್ನ ಹೊಂದಿದಂತಹ ಒಬ್ಬ ವ್ಯಕ್ತಿ ಕೂಲಿ ಕೆಲಸ ಮಾಡೋದಕ್ಕೆ ಅಂತ ಬೆಂಗಳೂರಿಗೆ ಬಂದು ಇರೋದಕ್ಕೆ ಒಂದು ಮನೇನೂ ಇಲ್ಲದೆ ಒದ್ದಾಡಿ ತದನಂತರ ಸುಮಾರು ನಲವತ್ತೈದು ಸಾವಿರ ಜನರಿಗೆ ಮನೆಯನ್ನ ಕೊಟ್ಟಂತಹ ಭೂಪ ಇವರು. ಸಾಧನೆ ಮಾಡಬೇಕು ಅಂತ ಛಲ ಇದ್ರೆ ಜೀವನದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅಂತ ಸಾಧನೆ ಮಾಡಿ ತೋರಿಸಿದಂತಹ ವ್ಯಕ್ತಿಯ ಮನೆ ಮುಂದೆ ನಾನಿದ್ದೀನಿ. ಯಾಕೆ ಅಂದ್ರೆ ಇವ್ರ ಮನೆ ಹೇಗಿರುತ್ತೆ ಅನ್ನೋ ಕುತೂಹಲ, ಇವ್ರ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಹೇಗೆ ನಡೆಯುತ್ತೆ ಅನ್ನೋ ಕುತೂಹಲ. ಇವರು ನಮ್ಮವರೇ, ನಮ್ಮ ಉತ್ತರ ಕರ್ನಾಟಕ ಭಾಗದವರು. S, D X Max Dayanand ಅವ್ರ ಮನೆ ಮುಂದೆ ನಾನಿದ್ದೀನಿ. ಇನ್ನೇನು ಅವ್ರು ಬರ್ತಾರೆ, ಬಂದು ನನ್ನನ್ನು ಅವ್ರ ಮನೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಸೊ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಆರಂಭಿಸ್ತೀನಿ.
ದೀಪಾವಳಿ ಹಬ್ಬದ ಶುಭಾಶಯಗಳು.
ತಮಗ್ರು ದೀಪಾವಳಿ ಹಬ್ಬದ ಶುಭಾಶಯಗಳು, ಒಳ್ಳೇದಾಗಲ್ರಿ.
Thank you, ನಮಸ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಇದೇ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದೆ. ಡಿ ಎಕ್ಸ್ ಮ್ಯಾಕ್ಸ್ ದಯಾನಂದ್ ಅಂತಾನೆ ಫೇಮಸ್. ಬಹಳಷ್ಟು ಜನರ ಒಂದು ಮನಸ್ಸಿನ ಕನಸನ್ನ ಸಾಕಾರಗೊಳಿಸಿದಂಥವ್ರು. ಇವರ ಜೀವನನೇ ಒಂದು ರೀತಿಯಾದಂತಹ ಸ್ಫೂರ್ತಿ. ಆ ಸ್ಫೂರ್ತಿಯನ್ನ ಪಡ್ಕೊಂಡು ಇವತ್ತು ಅವ್ರ ಮನೆಯಲ್ಲಿ ದೀಪಾವಳಿಯನ್ನ ಆಚರಿಸಿ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಮನೆಗೆ ಬಂದ ತಕ್ಷಣ ಮೊದಲು ಕಾಣೋದು ಈ ಮೂರ್ತಿ. ಇದು ಯಾರ ಮೂರ್ತಿ ಸರ್?
ನನ್ನ ಅವ್ವ ರೀ, ತಾಯಿ ಸುಶೀಲಾ.
ನಿಮ್ ತಾಯಿ. ಹ್ಮ್ ಏನ್ ಹೆಸರು ಅವ್ರದ್ದು? ಸುಶೀಲಾ.
ಸುಶೀಲಾ.
ಯಾ ಎಷ್ಟು ವರ್ಷ ಆಯ್ತು ಸರ್ ಅವ್ರು?
ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಅವ್ರು ಇವತ್ತು ಕಳ್ಕೊಂಡಿನಂತ ಯಾವತ್ತೂ ಅನ್ಸಿಲ್ಲ ರೀ.
ಹ್ಮ್
ಅವರು ನನ್ನ ಜೊತೆ ಇದ್ದಾರೆ ರೀ, ನನ್ನ ಶಕ್ತಿಯಾಗಿ ಅವ್ರು ನಿಂತಾರೆ ರೀ.
ಹ್ಮ್ ಹ್ಮ್ ಹ್ಮ್
ಇವತ್ತು ಊರಲ್ಲಿ ಅವ್ರದ್ದೊಂದು ದೊಡ್ಡ ದೇವಸ್ಥಾನ ಮಾಡೀನಿ ರೀ ಅವ್ರದ್ದು.
ಹ್ಮ್
ಯಾಕೆ ನಮಗೆಲ್ಲ ಗೊತ್ತಿದೆ, ಮೊದಲ ದೇವ್ರಂದ್ರೆ ತಾಯಿ ರೀ.
ಹ್ಮ್
ಇವತ್ತು ನಾನು ಏನಾದರೂ ಮಾಡ್ಬೇಕಾದ್ರೆ ಮುಂಜಾನೆ ಎದ್ದ ತಕ್ಷಣ ಫಸ್ಟ್ ಅವ್ರ ಪೂಜೆ ಮಾಡಿ ಆಮೇಲೆ ದೇವ್ರ ಪೂಜೆ ಮಾಡ್ತೇನೆ ರೀ.
ಹ್ಮ್ ಹ್ಮ್
ಇವತ್ತು ನಾನು ಏನಾದರೂ ಚಿಕ್ಕ ಚಿಕ್ಕದ ಕಷ್ಟ ಅಂತ ಬಂದಾಗ ಫಸ್ಟ್ ನಾನು ನೆನೆದೆ ನನ್ನ ತಾಯಿನ ರೀ, ನನ್ನ ಅವ್ವನ.
ಹ್ಮ್ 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 ಹ್ಮ್
ನಮಗೆಲ್ಲ ಗೊತ್ತಿದೆ ಇವತ್ತು ದೀಪಾವಳಿ. ದೀಪಾವಳಿ ಅಂದ ತಕ್ಷಣ ನಮಗೆಲ್ಲ ಗೊತ್ತಿದೆ, ರಾಮ ರಾವಣನ ಸೋಲಿಸಿದ ದಿನ.
ಹ್ಮ್ ಹ್ಮ್
ರಾಮ ಗೆದ್ದ ಮೇಲೆ ಅಯೋಧ್ಯೆಗೆ ಹೋಗ್ಬೇಕಾದ್ರೆ ದೀಪಗಳು ಪಟಾಕಿಗಳು ಜೋರಾಗಿ ಅವ್ರನ್ನ ಇದು ಮಾಡಿ welcome ಮಾಡ್ತಾರೆ.
ಹ್ಮ್ ಕರೆಕ್ಟ್.
ದೀಪ ದೀಪ ಅಂದ ತಕ್ಷಣ ಬೆಳಕು.
ಹ್ಮ್ ಹ್ಮ್
ಜೀವನದಲ್ಲಿ ನಮ್ಗೆಲ್ಲರಿಗೆ ಆ ದೀಪಾವಳಿ ಹೊಸ ವರ್ಷಕ್ಕಿಂತ ಮುಂಚೆ ಬರ್ತಕ್ಕಂಥ ಹಬ್ಬ, ದೊಡ್ಡ ಹಬ್ಬ ಅಂದ್ರೆ ದೀಪಾವಳಿ ರೀ.
ಹ್ಮ್ ಹ್ಮ್ ಹ್ಮ್
ನಿಜಕ್ಕೂ ನಾನು ಏನೋ ಇವತ್ತು ಬೆಂಗಳೂರಲ್ಲಿ ನಲವತ್ತೈದು ಸಾವಿರ ಮನೆ ಡೆಲಿವರಿ ಮಾಡಿರ್ಬೋದು, ಏನಾರು ಮಾಡಿರ್ಬೋದು. ಇವತ್ತು ಸುಶೀಲ ಅಂದ ತಕ್ಷಣ ನಾನು ನನ್ನ ತಾಯಿ, ನನ್ನ ಅವ್ವ ಎಲ್ಲೋ ಒಂದು ಕಡೆ ನನಗೆ ಶಕ್ತಿಯಾಗಿ ರಾಮನಿಂದ ಎಲ್ಲ ರೂಪದಲ್ಲಿ ನಿಂತಾಳ್ರಕ್ಕಿ.
ಹ್ಮ್ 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 ಹ್ಮ್
ಹಾಗಾಗಿ ನನಗೆ ನಿಜಕ್ಕೂ ಕಷ್ಟದಲ್ಲಿದ್ದಾಗ ಒಂದು ಎಥಿಕ್ಸು ಅಥವಾ ನನಗೊಂದು ಏನೊಂದು ಏನು ಹೇಳ್ಕೊಟ್ರಂದ್ರೆ ಅವ್ರಿ.
ನಿಮ್ಮ ಸಕ್ಸಸ್ ಎಲ್ಲ ನೋಡಿ ಅವ್ರು ತೀರ್ಕೊಂಡ್ರೆ ಸರ್?
ಇಲ್ರಿ ಇಲ್ರಿ, ಅವಾಗಿನ ಸ್ಟಾರ್ಟಿಂಗಲ್ಲಿ ಇದ್ದೀನಿ ರೀ ನಾನು.
ಇಲ್ಲ. ಹಾ ಹಾ
ಬೆಂಗಳೂರು ಬಂದಾಗ ನಾನು ಮೋಸ್ಟ್ಲಿ ಅವ್ರಿಗೆ ಹೇಳ್ದೆ ಓಡಿ ಬಂದಿದ್ದೇನೆ ರೀ ನಾನು. ಎರಡು ಸಾವಿರ ಐದರ ನಾನು ಬೆಂಗಳೂರು ಬಂದಾಗ
ಓ, ನೀವು ಪ್ರೀತಿ ಮಗ ಏನ್ರಿ ಅವ್ರಿಗೆ?
ಭಾಳ ಅಚ್ಚುಮೆಚ್ಚಿನ ಮಗ ರೀ.
ಭಾಳ. ಎಷ್ಟು ಜನ ಮಕ್ಕಳ್ರಿ ನೀವು?
ಭಾಳ ನಾಲ್ಕು ಜನ ಮಕ್ಕಳು ರೀ, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಹಾ ಹಾ, ನೀವು ದೊಡ್ಡವ್ರೇನ್ರಿ?
ನಾನು ಚಿಕ್ಕವನ್ ರೀ, ಲಾಸ್ಟ್ ಲಾಸ್ಟ್
ನೀವು ಲಾಸ್ಟ್ ಲಾಸ್ಟ್ ಅಂದ್ರೆ ಭಾಳ ಪ್ರೀತಿ ಇರುತ್ತ. ಹಾ, ಹೇಳ್ದೆ ಕೇಳ್ದೆ ಬಂದ್ಬಿಟ್ರಿ.
ಹೇಳ್ದೆ ಕೇಳ್ದೆ ಅವಾಗ ಏನಾಗುತ್ತೆ ಅವಾಗ ಭಾಳ ಬಡತನ ರೀ, ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ರೀ.
ಪಾಪ ಅವ್ರು ಎಷ್ಟು ನೊಂದ್ಕೊಂಡಿರ್ಬೇಕು. ಹಾ ಹ್ಮ್
ಎಲ್ಲರೂ ಕಷ್ಟಪಟ್ಟು ಅಪ್ಪ ಆಗಿರ್ಬೋದು, ಅವ್ವ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಎಲ್ಲರೂ ದುಡಿತಾ ಇದ್ದಾರೆ ರೀ. ನಾನೇನಾದರೂ ಮಾಡ್ಬೇಕು, ನನಗೆ ಒಂಥರ ಮುಂಚೆಯಿಂದ ಛಲ ರೀ.
ಹ್ಮ್
ನಾನು ನನ್ನ ಮನೇಲಿ ಒಬ್ಬನೇ ನಾನು ಅಪ್ ಟು ಡಿಗ್ರಿವರೆಗೆ ಹೋಗಿದ್ದೆ ರೀ.
ಹ್ಮ್ ಹ್ಮ್ ಹ್ಮ್
ಬ್ರದರ್ ಮಾತ್ರ ಸೆವೆಂತ್ಗೆ ಎಂಡ್ ಮಾಡ್ದೆ. ಇಬ್ಬರು ಅಕ್ಕ ತಂಗಿ ಓದಲೇ ಇಲ್ಲ, ಅವ್ರಿಬ್ಬರು ಓದಲೇ ಇಲ್ಲ ರೀ. ಹೆಣ್ಮಕ್ಳು ಆ ಕಡೆ ಹಳ್ಳಿ ಕಡೆ ಗೊತ್ತಲ್ಲ ರೀ, ಹೆಣ್ಮಕ್ಳು ಓದಬಾರ್ದಂತ ಅವಾಗೊಂದು ಇದು ಇತ್ತು ರೀ.
ಹ್ಮ್ ಹ್ಮ್.
ನಾನು ಒಬ್ಬನೇ ಅಪ್ ಟು ಡಿಗ್ರಿವರೆಗೆ ಹೋದೆ. ಓದಿ ಏನು ಮಾಡ್ಬೇಕು ಅಂತ ಅಂದ್ಕೊಂಡು ಕೆಂಪು ಬಸ್ ಹತ್ಕೊಂಡು ಬೆಂಗಳೂರಿಗೆ ಎಳ್ದು ಬಂದಿದ್ದು ಎರಡು ಸಾವಿರ ಐದು ರೀ.